ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ಸಜ್ಜನೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಕಾರುಣ್ಯ ಸಿಂಧವೇ.
ನಮ್ಮ ರಾಘವೇಂದ್ರ ಸ್ತೋತ್ರದ ಅರ್ಥಾನುಸಂಧಾನ ಚಿಂತನ ಮುಂದಿನ ಪದ್ಯ ಈ ಥರ ಇದೆ. ಸರ್ವತಂತ್ರ ಸ್ವತಂತ್ರೋಸೌ ಶ್ರೀಮಧ್ವಮತವರ್ಧನಃ ವಿಜಯೀಂದ್ರ ಕರಾಬ್ಜೋತ್ತ ಸುಧೀಂದ್ರ ವರಪುತ್ರಕಃ ಶ್ರೀ ರಾಘವೇಂದ್ರೋ ಯತಿರಾಟ್ ಗುರುರ್ಮೇ ಸ್ಯಾದ್ಭಯಾಪಹಃ ಜ್ಞಾನಭಕ್ತಿ ಸುಪುತ್ರಾಯು ಯಶಸ್ಶ್ರೀರ್ ಪುಣ್ಯವರ್ಧನಃ ಅಂತ ಇದೆ. ಅಂದರೆ ಸರ್ವತಂತ್ರ ಸ್ವತಂತ್ರೋಸೌ, ಎಲ್ಲರಿಗಿಂತ ಸ್ವತಂತ್ರವಾಗಿದ್ದು ಭಗವಂತನನ್ನು ಚಿಂತನೆ ಮಾಡ್ತಾ ಕೂತಿರುವಂಥವ್ರು ಯಾವಾಗಲೂ. ಸರ್ವತಂತ್ರ ಸ್ವತಂತ್ರೋಸೌ, ಯಾರ ಹಂಗಲ್ಲೂ ಇಲ್ದಿರ ಅವರೇ ಸ್ವತಂತ್ರವಾಗಿ ಭಗವಂತನನ್ನು ನಂಬಿ ಭಗವಂತನ ಚಿಂತನೆಯನ್ನು, ವಾಯುದೇವರ ಚಿಂತನೆಯನ್ನು, ಲಕ್ಷ್ಮೀದೇವಿ ಚಿಂತನೆಯನ್ನು ಸದಾ ಮನಸ್ಸಿನಲ್ಲಿ ಮಾಡ್ತಾ ಇರುವಂಥವರು. ಶ್ರೀಮಧ್ವಮತವರ್ಧನ, ಎಲ್ರಿಗೂ ಗೊತ್ತಾಗೇ ಆಗತ್ತೆ ಇದು. ಮಧ್ವಮತವನ್ನು ಇನ್ನಷ್ಟು ಎತ್ತಿ ಹಿಡಿಯೋದಕ್ಕೆ ಪ್ರಯತ್ನ ಪಟ್ಟಂಥವರು, ಅದರಲ್ಲಿ ಸಫಲರಾದವರು ಕೂಡ. ವಿಜಯೀಂದ್ರ ಕರಾಬ್ಜೋತ್ತ ಸುಧೀಂದ್ರ ವರಪುತ್ರಕಃ, ವಿಜಯೀಂದ್ರರ ಕರುಣೆಯಿಂದ, ವಿಜಯೀಂದ್ರರ ಕರಕಮಲ ಸಂಜಾತ ಅಂದರೆ ಅವರ ಕೈಗಳಿಂದ ಆಶೀರ್ವಾದವನ್ನು ಪಡೆದು ಸುಧೀಂದ್ರ ಅನ್ನುವಂತಹ ದೊಡ್ಡ ಗುರುಗಳಿಂದ ಆಶ್ರಮವನ್ನು ಪಡೆದು ಪುನರ್ಜನ್ಮವನ್ನು ಪಡೆದಂತಹ ರಾಘವೇಂದ್ರರು, ಸುಧೀಂದ್ರರ ಹೆಮ್ಮೆಯ ಕಂದ ಇವರು. ವಿಜಯೀಂದ್ರ ಕರಾಬ್ಜೋತ್ತ ಸುಧೀಂದ್ರ ವರಪುತ್ರಕಃ ರಾ ಶ್ರೀ ರಾಘವೇಂದ್ರೋ ಯತಿರಾಟ್ ಗುರುರ್ಮೇ ಸ್ಯಾದ್ ಭಯಾಪಹ. ಇಂತಹ ರಾಘವೇಂದ್ರರನ್ನು, ಇಂತಹ ಸುಧೀಂದ್ರರ ವರಪುತ್ರರಾಗಿರುವಂತಹ ರಾಘವೇಂದ್ರರನ್ನು ನಂಬಿದವರಿಗೆ ಗುರುರ್ಮೇ ಸ್ಯಾದ್ ಭಯಾಪಹ, ಯಾವ ಭಯಗಳೂ ಇರಬಾರದು, ಇರುವುದಿಲ್ಲ. ತಿಳಿವು ಮತ್ತು ಭಕ್ತಿ ಒಂದೇ ಸಿಗೋದು ಇಂಥ ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದರೆ. ಜ್ಞಾನಭಕ್ತಿ ಸುಪುತ್ರಾಯು ಯಶಸ್ಶ್ರೀರ್ ಪುಣ್ಯವರ್ಧನ, ಜ್ಞಾ ಇಂಥವರನ್ನು ನಂಬಿದರೆ, ವಿಜಯೀಂದ್ರ ಕರಾಬ್ಜೋತ್ತರಾಗಿ ಸುಧೀಂದ್ರರ ವರಪುತ್ರರಾದಂತಹ ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದರೆ ಯಾವ ಭಯವೂ ಇರೋದಿಲ್ಲ. ಸಿಗೋದು ಇವುಗಳು ಮಾತ್ರ. ಯಾವುವು? ಜ್ಞಾನ, ಭಕ್ತಿ, ಸುಪುತ್ರ ಮತ್ತು ಆಯುಷ್ಯ ಮತ್ತು ಪುಣ್ಯ. ಇಷ್ಟನ್ನು ಗಳಿಸ್ತಾನೆ ಮನುಷ್ಯನಾದವನು ರಾಘವೇಂದ್ರರ ಮೊರೆ ಹೊಕ್ಕರೆ ಅಂತ ಹೇಳಿ ಈ ಪದ್ಯದ ಅರ್ಥ. ಸರ್ವತಂತ್ರ ಸ್ವತಂತ್ರೋಸೌ ಶ್ರೀಮಧ್ವಮತವರ್ಧನ, ಯಾವ ಯಾರ ಹಂಗೂ ಇಲ್ಲದೆ ಸ್ವತಂತ್ರವಾಗಿ ವಾಯುದೇವರನ್ನು, ಲಕ್ಷ್ಮೀನಾರಾಯಣರನ್ನು ಚಿಂತನೆ ಅಥವಾ ಲಕ್ಷ್ಮೀ ನರಸಿಂಹನನ್ನು ಚಿಂತನೆ ಮಾಡ್ತಿರುವಂತಹ ರಾಘವೇಂದ್ರರು ಶ್ರೀಮಧ್ವಮತವರ್ಧನ, ಮಧ್ವಮತವನ್ನು ಅದು ಆಲ್ರೆಡಿ ಎತ್ತಿ ಹಿಡಿದಿದ್ದಾಗಿತ್ತು, ಅದನ್ನು ಮತ್ತು ಇವರ ಕಾಲದಲ್ಲಿ ಇನ್ನಷ್ಟು ಎತ್ತಿ ಹಿಡಿದು ವಿಜಯೀಂದ್ರ ಯಾರು ಇವರು? ವಿಜಯೀಂದ್ರ ಕರಾಬ್ಜೋತ್ತ ಸುಧೀಂದ್ರ ವರಪುತ್ರಕರು. ವಿಜಯೀಂದ್ರರ ಆಶೀರ್ವಾದದಿಂದ ಸುಧೀಂದ್ರರ ಕರಕಮಲ ಸಂಜಾತರಾಗಿ ಅವರ ಕೈನಿಂದ ಆಶ್ರಮವನ್ನು ಪಡೆದಂತಹ ರಾಘವೇ ವರಪುತ್ರರು ಇವರು. ಶ್ರೀ ರಾಘವೇಂದ್ರೋ ಯತಿರಾಡ್ ಗುರುರ್ಮೇ ಸ್ಯಾತ್ ಭಯಾಪಹ. ಯಾರ ಭಯವೂ ಇಲ್ಲದೆ, ಯಾರ ಭೀತಿಯೂ ಇಲ್ಲದೆ ಸ್ವತಂತ್ರವಾಗಿ ನಿಂತವರಂಥವರನ್ನು ನಾವು ಭಜಿಸಿದರೆ ನಮಗೂ ಯಾವ ಭಯವೂ ಇರುವುದಿಲ್ಲ. ಮತ್ತು ನಮಗೆ ಸಿಗಬಹುದಾದಂತಹ ಒಂದು ದೊಡ್ಡ ನಿಧಿ ಅಂದರೆ ಜ್ಞಾನ, ಭಕ್ತಿ, ಸುಪುತ್ರ, ಅಂದರೆ ಒಳ್ಳೆಯ ಮಕ್ಕಳು. ಮಕ್ಕಳಾಗ್ಬಿಟ್ರೆ ಸಾಲದು, ಮಕ್ಕಳು ಒಳ್ಳೆಯವರಾಗಬೇಕು. ಮಕ್ಕಳು ಇಲ್ಲದವರಿಗೆ ಒಂದೇ ಚಿಂತೆ ಅಂತೆ, ಮಕ್ಕಳಾಗ್ಲಿಲ್ವಲ್ಲಪ್ಪ ಮಕ್ಕಳಾಗ್ಲಿಲ್ವಲ್ಲಪ್ಪ ಅಂತ. ಆದರೆ ಮಕ್ಕಳಿದ್ದವರಿಗೆ ನಾನಾ ಚಿಂತೆ. ಅದರಲ್ಲಿ ಮುಖ್ಯವಾದದ್ದು ಮಕ್ಕಳು ಒಳ್ಳೆಯವರಾಗಬೇಕು, ಒಳ್ಳೆಯವರಾಗಲಿಲ್ವಲ್ಲ ಅನ್ನೋದು. ಅದರಿಂದ ಇಂಥವ್ರನ್ನು ನಂಬಿದ್ರೆ ಸುಪುತ್ರ ಸಿಗ್ತಾನೆ, ಬರೀ ಪುತ್ರ ಅಲ್ಲ, ಸುಪುತ್ರ, ಒಳ್ಳೆಯ ಪುತ್ರ ಸಿಗ್ತಾನೆ. ಮತ್ತು ಪುಣ್ಯ, ಯಶಸ್ಸು ಮತ್ತು ಪುಣ್ಯ ಸಿಗುತ್ತೆ. ಇದು ಈ ಪದ್ಯದ ಅರ್ಥ. ಮುಂದಿನ ಪದ್ಯ, ಪ್ರತಿವಾದಿ ಜಯಸ್ವಾಂತ ಭೇದ ಚಿಹ್ನಾದರೋ ಗುರು ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರನ್ನ ವಿದ್ಯತೆ. ಪ್ರತಿವಾದಿಕ ಪ್ರತಿವಾದಿಗಳನ್ನು ಅಂದರೆ ಎಂತಹ ಎದುರುಗಡೆ ನಿಂತವರು ಬೇರೆ ಮತಗಳನ್ನು ಗುರುಗಳನ್ನು ಹಿಡಿದು ಅವರಿಂದ ಕುಬುದ್ಧಿಯಿಂದ ಅವರ ಒಂದು ತಪ್ಪು ತಪ್ಪು ಶಾಸ್ತ್ರವನ್ನು ಅರ್ಥ ಅರ್ಥಾನುಸಂಧಾನ ಮಾಡಿ ಬೇರೆಯವ್ರಿಗೂ ಅದನ್ನೇ ಹೇಳಕ್ಕೆ ಬರುವಂಥವರವರು. ಯಾರವರು? ಪ್ರತಿವಾದಿಗಳು. ಅವರನ್ನು ಜಯಸ್ವಂತ ಭೇದ ಚಿಹ್ನಾದರೋ ಗುರು, ಅಂಥವರನ್ನು ಭೇದಿಸಿ ಅಂಥವರ ಸಂಘದಿಂದ ಗೆದ್ದು ಅಂತಹ ರಾಘವೇಂದ್ರನ್ನು ಬಿಟ್ಟರೆ ಇನ್ನೊಬ್ಬರಿಲ್ಲ ಎನ್ನುವರಿಗೆ ಹೇಳುವಂತಹ ಎದುರಾಳಿಗಳಿಂದ ಸೋಲನ್ನು ಮಣ್ಣು ಮುಕ್ಕಿಸುವಂತಹ ರಾಘವೇಂದ್ರರು. ಅಂತಹ ಸೇಡಿನ ಭಾವದಿಂದ ರಾಘವೇಂದ್ರ ಸ್ವಾಮಿಗಳನ್ನು ನೋಡಿದಂಥವರಿಗೂ ಕೂಡ ಇವರು ಕರುಣಾದೃಷ್ಟಿಯನ್ನು ಪಾರಿಸಿ ಕರುಣಾದೃಷ್ಟಿಯಿಂದ ಕೊಟ್ಟು ಅಂಥವರನ್ನು ಪ್ರೀತಿಸುವಂತಹ ರಾಘವೇಂದ್ರರು. ಇವರು ಎಲ್ಲ ವಿದ್ಯೆಗಳ ಪಾರಂಗತರೂ ಕೂಡ. ಪ್ರತಿವಾದಿ ಜಯಸ್ವಾಂಥ ಭೇದ ಚಿಹ್ನಾದರೋ ಗುರು ಸರ್ವವಿದ್ಯಾ ಪ್ರವೀಣೋನ್ಯ, ಎಲ್ಲ ವಿದ್ಯೆಗಳಲ್ಲೂ ಪ್ರಾವೀಣ್ಯತೆ ಹೊಂದಿರುವಂಥವರು. ರಾಘವೇಂದ್ರರಿಗೆ ಸಾಮಾನ್ಯವಾಗಿ ಭೋಜನಕ್ಕೆ ಗೊತ್ತಿಲ್ಲ, ಸಂಗೀತದಲ್ಲಿ ಅತ್ಯುನ್ನತವಾದಂತಹ ಒಂದು ವಿದ್ವತ್ತಿತ್ತು ರಾಘವೇಂದ್ರ ಸ್ವಾಮಿಗಳಿಗೆ. ಅವರು ವೀಣೆ ಹಿಡಿದು ಹಾಡಿ ಹಾಡು ಹಾಡಲ್ಲೂ ಬಹಳ ದೊಡ್ಡ ಎತ್ತರ ಮಟ್ಟದಲ್ಲಿದ್ದರು ಅವರು ಸಂಗೀತದಲ್ಲಿ. ಅವರು ರಚಿಸಿರುವಂಥ ಒಂದೇ ಒಂದು ಕನ್ನಡದ ಹಾಡು ಇಂದು ಎನಗೆ ಗೋವಿಂದ. ಆದರೆ ಅವರು ವೀಣೆಯನ್ನು ಹಿಡಿದು ಕೂತ ಅಂದರೆ ಕೃಷ್ಣ ಪರಮಾತ್ಮ ಮುಂದೆ ಅವರ ಮುಂದೆ ನರ್ತನ ಮಾಡ್ತಾ ಇದ್ದ ಅಂತ ಹೇಳ್ತಾರೆ ರಾಘವೇಂದ್ರ ವಿಜಯದಲ್ಲಿ. ಹಾಗೆ ಮಧ್ವ ವಿಜಯ, ಮಧ್ವಾಚಾರ್ಯರ ಒಂದು ಜೀವನ ಚರಿತ್ರೆಯೋ ಬಯೋಗ್ರಫಿಯೋ, ಹಾಗೆ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ವಿಜಯ ಅಂತ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯನ್ನು ಬರೆದಿಟ್ಟರು. ಅದರಲ್ಲಿ ಹೇಳ್ತಾರೆ, ವೀಣೆ ಹಿಡಿದು ನಿಂತರು ಕೂತರು ರಾಘವೇಂದ್ರ ಸ್ವಾಮಿಗಳಂದರೆ ಕೃಷ್ಣ ಪರಮಾತ್ಮ ಬಾಲಕೃಷ್ಣನಾಗಿ ಅವರ ಮುಂದೆ ನರ್ತನವನ್ನು ಮಾಡ್ತಾ ಇದ್ದ ಅಂತ ಹೇಳ್ತಾರೆ. ಅಂತಹ ಒಂದು ಅಪಾರವಾದ ಸಂಗೀತದ ಪಾಂಡಿತ್ಯ, ಹಾಗೆ ಎಲ್ಲದರಲ್ಲೂ ಪಾಂಡಿತ್ಯ ಇತ್ತು ಅವರ ಹತ್ರ.
ರಾಘವೇಂದ್ರನ ವಿದ್ಯೆ, ಅಂಥ ವಿದ್ಯೆಯಲ್ಲಿ ಅಂಥ ಎದ್ದು ಎತ್ತರದಲ್ಲಿದ್ದಂಥವರು ಅವರು. ಅಂಥವರು ಏನಪ್ಪ ಅಂತಂದರೆ ನಾವು ಕೇಳಿದ್ದನ್ನೆಲ್ಲ ಕೊಟ್ಟು ನಮಗೆ ಅನುಗ್ರಹ ಮಾಡುವಂಥವರು, ಭಗವಂತನನ್ನು ಕಣ್ಣಾರೆ ಕಂಡಂಥವರು ಇವರು. ಅಪೇಕ್ಷಿತ ಅದಾಯ್ತಲ್ಲ, ಪ್ರತಿವಾದಿ ಜಯಸ್ವ ಅಂತ ರಾಘವೇಂದ್ರನ ವಿದ್ಯತೆ. ಅಪರೋಕ್ಷೀಕೃತ ಶ್ರೀ, ಎಲ್ಲ ವಿದ್ಯೆಗಳಲ್ಲೂ ಪಾರಂಗತರು ಅನ್ನೋದು ಆ ಪದ್ಯದ ಅರ್ಥ. ಮುಂದಿನ ಪದ್ಯ ಅಪರೋಕ್ಷೀಕೃತ ಶ್ರೀಶಃ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರನ್ನ ವಿದ್ಯತೆ. ಈ ರಾಘವೇಂದ್ರರನ್ನು ಬಿಟ್ಟರೆ ಬೇರೊಬ್ಬರಿಲ್ಲ. ಅಪರೋಕ್ಷೀಕೃತ ಶ್ರೀಶಃ ಸಮುಪೇಕ್ಷಿತ ಭಾವಜಃ, ಭಗವಂತನನ್ನು ಕಣ್ಣಾರೆ ಕಂಡವರು, ಕಣ್ಣಾರೆ ಕಂಡು ಪೂಜಿಸಿ ಕೊಂಡಾಡಿದಂಥವರು ಅವರು. ಸುಮ್ಮನೆ ವಿಗ್ರಹದಲ್ಲಿದ್ದಾನೆ ಭಗವಂತ ಅಂತ ತಿಳಿದು ಬರೀ ಪೂಜೆ ಮಾಡ್ತಾ ಇದ್ದಂಥವರಲ್ಲ ಅವರು. ಪೂಜೆ ಕೂತರು ಅಂತಂದರೆ ಸಂಸ್ಥಾನ ಪೂಜೆಗೆ ಭಗವಂತ ಸಾಕ್ಷಾತ್ ಬಂದು ತನ್ನ ಪೂಜೆಯನ್ನು ಸ್ವೀಕರಿಸಿಕೊಂಡು ಹೋಗ್ತಾ ಇದ್ದಂಥವರು. ಭಗವಂತನನ್ನು ಕಣ್ಣಾರೆ ಕಂಡವರು. ತಾನು ಎಲ್ಲ ಬಯಕೆಗಳನ್ನು ಬಿಟ್ಟು ಕಡೆಗಣಿಸಿ ಭಕ್ತರ ಬಯಕೆಗಳನ್ನು ಕೊಡಲಿಕ್ಕೆ, ಈಡೇರಿಸಲಿಕ್ಕೆ ಜನ್ಮ ತಾಳ್ದಂತಹ ಒಂದು ಅವತಾರದಲ್ಲಿ ರಾಘವೇಂದ್ರ ಸ್ವಾಮಿಗಳಿದ್ದಾರೆ. ನಾವು ಬಯಸಿದ್ದನ್ನೆಲ್ಲ ನೀಡುವಂಥವರು. ಅಪೇಕ್ಷಿತ ಪ್ರದಾತಾನ್ಯು, ಯಾರ್ಯಾರು ಏನೇನು ಅಪೇಕ್ಷೆಯನ್ನು ಪಡ್ತಾರೆ ಅದನ್ನೆಲ್ಲ ಕೊಡ್ತಾ ಬರ್ತಾರೆ ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರನ ವಿದ್ಯತೆ, ಅಂಥ ರಾಘವೇಂದ್ರರಿಗೆ ಶರಣು, ಅಂಥ ರಾಘವೇಂದ್ರರು ನಮ್ಮನ್ನು ಕಾಪಾಡಲಿ. ಮುಂದಿನ ಕೊನೆಯ ಪದ್ಯ ಇವತ್ತಿನದು ನೋಡೋಣ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರನ್ನ ವಿದ್ಯತೆ. ರಾಘವೇಂದ್ರನ್ನು ಬಿಟ್ಟರೆ ಇನ್ನೊಬ್ಬರಿಲ್ಲ. ಯಾತ್ರಲ್ಲಿ ಕರುಣೆ, ಸಂಕೋಚ, ವಿರಕ್ತಿ, ಚುರುಕು ಮಾತು ಇಂಥದ್ರಲ್ಲಿ ಅಂಥದ್ರಲ್ಲಿ ಅವರನ್ನು ಬಿಟ್ಟರೆ ಇನ್ನೊಬ್ಬರು ಇಲ್ಲ. ಅವರು ಅದಕ್ಕೆ ಅವರು ಕೂತ್ರೆ ಸೊ ವಾದಕ್ಕೆ ಅಥವಾ ಒಂದು ವಿದ್ಯೆಯನ್ನು ಪರೀಕ್ಷೆಗೆ ಕೂತ್ರೆ ಅಂಥವರ ಮಾತನ್ನು ಗೆಲ್ಲಲಿಕ್ಕೆ ಯಾರಿಂದಲೂ ಸಾಧ್ಯವಾಗ್ತಾ ಇರಲಿಲ್ಲ. ರಾಘವೇಂದ್ರನ್ನು ಬಿಟ್ಟರೆ ಇನ್ನೊಬ್ಬರಿಲ್ಲ. ಕರುಣೆ, ಸಂಕೋಚ, ವಿರಕ್ತಿ, ಚುರುಕು ಮಾತು. ವಿರಕ್ತಿ ಅಂದರೆ ನಮ್ಮ ಇಹಲೋಕದ ವಿರಕ್ತಿ, ಭಗವಂತನಲ್ಲಿ ಭಕ್ತಿ. ಅಂತಹ ಚುರುಕು ಮಾತು ಮುಂತಾದ ಗುಣಗಳಿಂದ ಕೂಡಿದವರು ಯಾರು? ಇವರು ರಾಘವೇಂದ್ರ ಸ್ವಾಮಿಗಳು. ಶಾಪವನ್ನು ನೀಡಬಲ್ಲವರು, ಆದರೆ ಯಾರಿಗೂ ಶಾಪ ಕೊಡೋದಿಲ್ಲ ಅವರು. ಆದರೆ ಅದೇ ತರಹ ಅನುಗ್ರಹಿಸಿ ಎತ್ತಬಲ್ಲವರು. ಯಾರು ಮುಗ್ಗರಿಸಿ ಬೀಳ್ತಾ ಇದ್ರೋ ಅಂಥವರನ್ನು ಎತ್ತವರು ಎತ್ತಬಲ್ಲವರು ಇವರು. ಬಹಳಷ್ಟು ನನ್ನ ಜೀವನದಲ್ಲೂ ಈ ಥರ ನಾನು ಮುಗ್ಗರಿಸಿ ಬೀಳ್ತಾ ಇದ್ದಾಗ ನನ್ನ ಕೈ ಹಿಡಿದು ಎತ್ತಿದಂಥ ಅನುಭವ ನನಗಾಗಿದೆ. ಒಂದೆರಡು ನಾನು ಹೇಳಿರಬಹುದು ಮುಂಚೆ, ಆದರೆ ಇನ್ನೂ ಸುಮಾರಷ್ಟಿವೆ, ಅದನ್ನು ಬೇರೆ ಸಮಯದಲ್ಲಿ ನೋಡೋಣಂತೆ. ಅದರಿಂದ ಅವತ್ತು ಹೇಳಿದ್ದೆ ನಾನು, ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೇ ಕೆಟ್ಟರೆ ಕೆಡಬಹುದು ಅಂತ. ಅಂಥ ರಾಘವೇಂದ್ರ ಸ್ವಾಮಿಗಳು ದಯಾ, ದಾಕ್ಷಿಣ್ಯ, ವೈರಾಗ್ಯ ಇವೆಲ್ಲವನ್ನೂ ಇಟ್ಕೊಂಡಿಂಥವ್ರು. ದಯಾ ಇದೆ, ದಾಕ್ಷಿಣ್ಯ ಇದೆ, ದಾಕ್ಷಿಣ್ಯ ಇಲ್ಲ ಬೇರೆಯವ್ರ ಹತ್ರ ಮಾತಾಡುವಾಗ, ವೈರಾಗ್ಯ ಇದೆ. ವಾಕ್ಪಾಟವ ಮುಖಾಂಕಿತ, ಚುರು ವಾಕ್ಪಾಟವ ಮುಖಾಂಕಿತ ಅಂದರೆ ಚುರುಕು ಮಾತು ಇಂದ ಎಲ್ಲರನ್ನೂ ಗೆಲ್ಲಬಲ್ಲಂಥವರು, ಮುಖದಲ್ಲಿ ನಗುವನ್ನು ತುಂಬಿರುವಂಥವ್ರು, ಯಾವಾಗಲೂ ಮಂದಹಾಸ ಇರುವಂಥ ರಾಘವೇಂದ್ರ ಸ್ವಾಮಿಗಳು. ಶಾಪಾನುಗ್ರಹ ಶಕ್ತವನ್ನು, ಶಾಪವನ್ನು ಕೊಡುವ ಶಕ್ತಿ ಇರುವಂಥವರು ರಾಘವೇಂದ್ರನ ವಿದ್ಯತೆ, ಎಲ್ಲರನ್ನೂ ಅನುಗ್ರಹಿಸಿ ಎತ್ತಬಲ್ಲಂಥವರು ಇಂತಹ ರಾಘವೇಂದ್ರರು ನಮ್ಮನ್ನು ಸಲಹಲಿ ಅಂತ ಅಪ್ಪಣ್ಣಾಚಾರ್ಯರು ಇಷ್ಟು ಪದ್ಯಗಳಲ್ಲಿ ಇದನ್ನು ಪ್ರಾರ್ಥನೆ ಮಾಡಿದ್ದಾರೆ. ಮುಂದಿನ ಪದ್ಯ ನಾಳೆ ಸೇರಿದಾಗ ನೋಡೋಣ.